ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
MULBAGAL NEWS YouTube ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ನಾನು ನಿಮ್ಮ ಸೈಯದ್ ಜುಲ್ಫಿಕಾರ್ ಅಹಮದ್. ಏನು ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಮಲ್ಲಿಕಾರ್ಜುನ ಖರ್ಗೆರವರು, ಹೌದು, ಈ ಮಾತು ನಿಜಾನೂ ಆಗಬಹುದು. ಯಾಕಂತೀರಾ, ಕೋಲಾರ ಲೋಕಸಭಾ ಕ್ಷೇತ್ರದಿಂದ ಸತತವಾಗಿ ಏಳು ಬಾರಿ ಗೆಲುವನ್ನು ಸಾಧಿಸುವ ಮೂಲಕ ಸೋಲಿಲ್ಲದ ಸರ್ದಾರ ಎಂಬ ಬಿರುದು ಕಟ್ಟಿಕೊಂಡಿರುವ ಮಾಜಿ ಕೇಂದ್ರ ಸಚಿವರಾದ ಕೆ ಎಚ್ ಮುನಿಯಪ್ಪರವರು ವಿರುದ್ಧ ಈಗ ಪ್ರಸ್ತುತ ರಾಜಕೀಯ ಈಗಿನ ಶಾಸಕರು ಹಾಗೂ ಮಾಜಿ ಶಾಸಕರು, ಕೆಲವು ಅವರ ವಿರೋಧಿ ಬಣ ಕಟ್ಟಿಕೊಂಡಿರುವ ಶಾಸಕರು ದೆಹಲಿಯಲ್ಲಿ ಠಿಕಾಣೆ ಹಾಕಿದ್ದಾರೆ. ಇದಕ್ಕೆ ನೇತೃತ್ವವನ್ನು ಈಗಿನ ವಿಧಾನಸಭೆಯ ಅಧ್ಯಕ್ಷರಾದ ಕೆ ಆರ್ ರಮೇಶ್ ಕುಮಾರ್ ಹಾಗೂ ಕೋಲಾರ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಕೈತಪ್ಪಿ ಜೆಡಿಎಸ್ ಇಂದ ಶಾಸಕರಾಗಿರುವ ಕೆ ಶ್ರೀನಿವಾಸ್ ಗೌಡರವರು ಇದಕ್ಕೆ ನೇತೃತ್ವವನ್ನು ಹೊಂದಿದ್ದಾರೆ. ಇದಕ್ಕೆ ಸಾಥ್ ನೀಡುತ್ತಾ ಇರುವವರು ಮುಖ್ಯವಾಗಿ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿರುವ ಕೆ ಚಂದ್ರಾರೆಡ್ಡಿಯವರವರು ವಿಶೇಷವಾಗಿ ಈ ಗುಂಪಿಗೆ ಸಾಥ್ ನೀಡುತ್ತಾ ಬಂದಿದ್ದಾರೆ. ಅದರಲ್ಲಿ ಬಂಗಾರಪೇಟೆಯ ಈಗಿನ ಶಾಸಕರಾದ ಎಸ್ ಎನ್ ನಾರಾಯಣ ಸ್ವಾಮಿರವರು, ಮಾಲೂರಿನ ಮಾಜಿ ಶಾಸಕರಾದ ಮಂಜುನಾಥ್ ಗೌಡರವರು, ಮುಳಬಾಗಿಲಿನ ಶಾಸಕರಾದ ಎಚ್ ನಾಗೇಶ್ ಹಾಗೂ ಮಾಜಿ ಶಾಸಕರಾದ ಕೊತ್ತೂರು ಮಂಜುನಾಥ್ ಹಾಗೂ ಸಿದ್ಧಗಟ್ಟ ಕ್ಷೇತ್ರದ ಹಿರಿಯ ನಾಯಕರು ಹಾಗೂ ಈಗಿನ ಶಾಸಕರಾಗಿರುವ ವಿ ಮುನಿಯಪ್ಪರವರು ಈ ಗುಂಪಿನಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಗುಂಪಿನ ಮುಖ್ಯ ಉದ್ದೇಶವೇನೆಂದರೆ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿ ಬದಲಾಗಬೇಕು. ಅಭ್ಯರ್ಥಿ ಬದಲಾದ ಮೇಲೆ ನಾವು ಎಲ್ಲರೂ ಒಗ್ಗಟ್ಟಾಗಿ ಜೆ ಡಿ ಎಸ್ ಹಾಗೂ ಕಾಂಗ್ರೆಸ್ ಮೈತ್ರಿಯಾಗಿರುವ ಕಾರಣ ಇಲ್ಲಿ ಒಬ್ಬರೇ ಅಭ್ಯರ್ಥಿಯಾಗಿರುತ್ತಾರೆ. ಅದಕ್ಕೆ ಮೈತ್ರಿ ಅಭ್ಯರ್ಥಿಯಾಗಿ ಕಲಬುರಗಿಯ ಈಗಿನ ಸಂಸದರಾಗಿರುವ ಮಲ್ಲಿಕಾರ್ಜುನ ಖರ್ಗೆರವರಿಗೆ ಕೋಲಾರ ಕ್ಷೇತ್ರದಿಂದ ಕಣಕ್ಕಿಳಿಸಿದರೆ ನಾವು ಒಗ್ಗಟ್ಟನ್ನು ಪ್ರದರ್ಶಿಸಿ ಲೋಕಸಭೆಗೆ ಇಲ್ಲಿಂದ ನಾವು ಅಭ್ಯರ್ಥಿಯನ್ನು ಕಳಿಸುವ ಮೂಲಕ, ಒಬ್ಬ ಅಭ್ಯರ್ಥಿಯನ್ನು ಕಳಿಸುವ ಮೂಲಕ ನಾವು ಸಂಪೂರ್ಣವಾಗಿ ಜವಾಬ್ದಾರಿ ತಗೊಳ್ಳುತ್ತೇವೆ ಅಂತ ಈ ಗುಂಪಿನ ಮುಖ್ಯ ಉದ್ದೇಶವಾಗಿದೆ. ವೀಕ್ಷಕರೇ, ಈ ಕೆ ಎಚ್ ಮುನಿಯಪ್ಪ ಈಗಿನ ಸಂಸದರಾಗಿರುವ ಇವರ ಗುಂಪು ಅವರು ಕೂಡ ಇವಾಗ ದೆಹಲಿಗೆ ತೆರಳಿ ಅವರ ಜೊತೆ ಕಾಣಿಸಿಕೊಂಡಿರುವ ಶಾಸಕರು ಹಾಗೂ ಮಾಜಿ ಶಾಸಕರು ಅವರಿಗೆ ಟಿಕೆಟ್ ಕೊಡಬೇಕೆಂದು ಒತ್ತಾಯಿಸಿದ್ದಾರೆ. ಈಗ ನಾವು ಎರಡು ದಿನಗಳಿಂದ ಈ ಮಾಧ್ಯಮಗಳಲ್ಲಿ ಬ್ರೇಕಿಂಗ್ ನ್ಯೂಸ್ ಹೊಸ ಬೆಳವಣಿಗೆಗಳನ್ನು ನೋಡುತ್ತಾ ಬಂದಿದ್ದೀವಿ. ಏನು ಕಲಬುರಗಿಯ ಈಗಿನ ಹಾಲಿ ಸಂಸದರಾಗಿರುವ ಮಲ್ಲಿಕಾರ್ಜುನ ಖರ್ಗೆರವರಿಗೆ ಕೋಲಾರ ಕ್ಷೇತ್ರದಿಂದ ಟಿಕೆಟ್ ಹಾಗೂ ಈಗಿನ ಶ- ಸಂಸದರಾಗಿರುವ ಕೋಲಾರದಿಂದ ಕೆ ಎಚ್ ಮುನಿಯಪ್ಪರವರಿಗೆ ಚಿತ್ರದುರ್ಗದಿಂದ. ಏನು ಚಿತ್ರದುರ್ಗ ಈಗ ಸ್- ಇಲ್ಲ ಹಾ- ಹಾಲಿ ಸಂಸದರು ಕಾಂಗ್ರೆಸ್ ಪಕ್ಷದವರು ಇದ್ದಾರೆ. ಹಾಗೆಯೇ ಚಿತ್ರದುರ್ಗನೂ ಕಾಂಗ್ರೆಸ್ನ ಭದ್ರಕೋಟೆಯಾಗಿದೆ. ಕೆ ಕೆ ಎಚ್ ಮುನಿಯಪ್ಪ ಬದಲು ಮಲ್ಲಿಕಾರ್ಜುನ ಖರ್ಗೆರವರು ಬರಲು ಮುಖ್ಯ ಕಾರಣ ಏನು, ಕಲಬುರಗಿಯ ರಾಜಕೀಯ ವ್ಯ- ನಾವು ನೋಡ್ತಾ ಬಂದಿದ್ದೇವೆ. ಅಲ್ಲಿ ಮಲ್ಲಿಕಾರ್ಜುನ ಖರ್ಗೆರವರ ಆಪ್ತವಾಗಿದ್ದ ಉಮೇಶ್ ಜಾಧವ್ರವರು ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಈಗಾಗಲೇ ಅವರು ಬಿಜೆಪಿ ಪಕ್ಷಕ್ಕೆ ಸೇರಿದ್ದಾರೆ. ಹಾಗೂ ಕೆ ಮಲ್ಲಿಕಾರ್ಜುನ ಖರ್ಗೆರವರ ವಿರುದ್ಧ ಅಭ್ಯರ್ಥಿಯಾಗಿ ಆಗಲು ರೆಡಿಯಾಗಿದ್ದಾರೆ. ಹಾಗೇನಾದರೂ ಆದರೆ ಆ, ಈಗಿನ ಸಂಸದರಿಗೆ ಸ್ವಲ್ಪ ಆತಂಕ ಬಂದಿದೆ. ಮಲ್ಲಿಕಾರ್ಜುನ ಖರ್ಗೆರವರು ಕ್ಷೇತ್ರ ಬದಲಾವಣೆ ಮಾಡುವ ಮೂಲಕ ಕೋಲಾರಕ್ಕೆ ಬಂದರೆ ಇಲ್ಲಿ ಒಗ್ಗಟ್ಟು ಪ್ರದರ್ಶನ ಮಾಡಲು ಈಗ ಹಾಲಿ ಶಾಸಕರು ಹಾಗೂ ಮಾಜಿ ಶಾಸಕರ ಗುಂಪು ಹೈಕಮಾಂಡ್ಗೆ ಒತ್ತಾಯ ಮಾಡುತ್ತಿದೆ. ಇನ್ನು ಮುಂದೆ ಕಾದು ನೋಡೋಣ ವೀಕ್ಷಕರೇ. ಹಾಗೇನಾದರೂ ಇಲ್ಲಿ ಕೋಲಾರ ಕ್ಷೇತ್ರಕ್ಕೆ ಅಭ್ಯರ್ಥಿ ಬದಲಾವಣೆ ಆದರೆ ಈಗಿನ ಪರಿಸ್ಥಿತಿಯ ನೋಡಿದ್ರೆ ಹಾಲಿ ಶಾಸಕರು ಹಾಗೂ ಮಾಜಿ ಶಾಸಕರು ಸೇರಿ ಮತ್ತೆ ಕಾಂಗ್ರೆಸ್ಗೆ ಇಲ್ಲಿ ಅಧಿಕಾರಕ್ಕೆ ತರ್ತಾರ, ಇಲ್ಲ ಅಂದ್ರೆ ಮೈತ್ರಿ ಪಕ್ಷ ಇಲ್ಲಿ ಸೋಲನ್ನು ಕಂಡು ಬಿಜೆಪಿ ಬರುತ್ತೆ ಅಂತ ಹೇಳಕ್ಕಾಗಲ್ಲ ವೀಕ್ಷಕರೇ. ರ- ಪದೇ ಪದೇ ಇಲ್ಲಿ ರಾಜಕೀಯ ಬದಲಾವಣೆ ಆಗುತ್ತಾ ಬಂದಿದೆ. ಮುಂದೆ ಕಾದು ನೋಡೋಣ, ಯಾರು ಗೆಲುವನ್ನು ಸಾಧಿಸುತ್ತಾರೆ, ಯಾರು ಪರಾಜಯಗೊಳ್ಳುತ್ತಾರೆ. ಈ ರಾಜಕೀಯ ದಿನೇ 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 ಮಾಧ್ಯಮಗಳಲ್ಲಿ ನಾವು ನೋಡ್ತಾ ಬಂದಿದ್ದೇವೆ. ಮುಂದೆ ಕಾದು ನೋಡೋಣ ವೀಕ್ಷಕರೇ. ಒಳ್ಳೆಯ ಅಭ್ಯರ್ಥಿಯನ್ನು ಕೋಲಾರ ಜಿಲ್ಲೆಯಿಂದ ನಾವು ಆಯ್ಕೆ ಮಾಡುವ ಮೂಲಕ ಈ ಮುಂದಿನ ಐದು ವರ್ಷದ ಕೋಲಾರ ಜಿಲ್ಲೆಯ ಸಂಪೂರ್ಣ ಅಭಿ ಅಭಿವೃದ್ಧಿ ಆಗಲಿ ಅಂತ ಈ ಮುಳಬಾಗಲ್ ನ್ಯೂಸ್ ಸುದ್ದಿವಾಹಿನಿಯ ಮುಖಾಂತರ ನಾವು ಮನವಿ ಮಾಡುತ್ತೇವೆ ವೀಕ್ಷಕರೇ.